ಈ ರೀತಿಯಾಗಿರ್ತಕ್ಕಂಥ ಎರಡು ಸ್ಟೇಜ್ ಅನ್ನ ಮಾಡಿರ್ತಕ್ಕಂಥದ್ದು ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ ಇದರ ಮದ್ದು ಇವತ್ತು ನಾನು ನೋಡ್ತಾ ಇರ್ತಕ್ಕಂಥದ್ದು ಅದರಲ್ಲಿ ಎಸ್ ಆರ್ ಗೌಡ ಗುರುದನ್ನು ಪಾತ್ರ ಮಾಡ್ತಾ ಇದ್ದಾನೆ ನಾನು ನಾನು ದೆಹಲಿನಲ್ಲಿದ್ದೆ ಫೋನ್ ಮಾಡಿದ್ರೆ ಬರಲೇಬೇಕು ಅಂತ ಹೇಳಿ ನಾನು ಮೊನ್ನೆ ಅಷ್ಟೇ ಬಂದೆ ಇವತ್ತು ನಾಟಕ ಬಂದಿರ್ತಕ್ಕಂಥದ್ದು ನನಗೆ ಒಂದು ಸಂತೋಷ ತಂದಿದೆ ಒಂದು ಈ ಮಹಾಭಾರತ ನಾಟಕ ಇದೆಯಲ್ಲ ನೀವು ದಿನ ನೋಡಿ ಲೇಜರ್ ಈ ನಾಟಕ ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಚರಿತ್ರೆ ಅದು ಇತಿಹಾಸ ನಮ್ಮಲ್ಲಿ ನಾನು ನಾನು ದೆಹಲಿನಲ್ಲಿ ವಿಶೇಷ ಪ್ರತಿನಿಧಿ ಆಗಿದ್ದೇನೆ ದೆಹಲಿಯ ವಿಶೇಷ ಪ್ರತಿನಿಧಿ ಅಂದ್ರೆ ಯಾರು ದೆಹಲಿ ಅಂದ್ರೆ ಅದು ಹಸ್ತಿನಾಪುರ ಅಂದ್ರೆ ಹಸ್ತಿನಾಪುರ ಅಂದ್ರೆ ಮಹಾ ಪಾಂಡವರು ಆಡ್ತಾ ಇರ್ತಕ್ಕಂಥ ಜಾಗ ಅದು ಆಳಿದಂತ ಜಾಗ ಇವತ್ತು ಅಲ್ಲಿ ಇರ್ತಕ್ಕಂಥ ಕೆಂಪೋಟೆ ಇದೆಲ್ಲ ಅಲ್ಲೇ ಮಹಾಭಾರತ ನಡೆದಿದ್ದಂತ ಸೊ ಈ ರೀತಿಯಾಗಿ ಅನೇಕ ಕಥೆಗಳನ್ನ ಹೇಳ್ತಾರೆ ಇದಕ್ಕೆ ನಡೆದು ಸುಮಾರು ಐದು ಸಾವಿರ ವರ್ಷಗಳಾಗಿದೆ ದೇಶದ ಉದ್ದಗಲಕ್ಕೂ ಕೂಡ ಮಹಾಭಾರತ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ ಏನು ಮಹಾಭಾರತದ ನಡೀತುವನ್ನ ಕಾರಣಕ್ಕೋಸ್ಕರ ನಾವು ಕಿತ್ತಾಡ್ತೀವಿ ಎಂಬಕ್ಕೆ ಗೊತ್ತಿಲ್ಲ ಯಾರ ಮನೆ ನೋಡಿದ್ರು ಆಸ್ಟ್ರೆಗೋಸ್ಕರ ಕಿತ್ತಾಡ್ತ ಅಂತಿಮವಾಗಿ ಮಹಾಭಾರತದಲ್ಲಿ ಏನಾಗ್ತದೆ ಕೃಷ್ಣ ಯಾವ ರೀತಿಯಾಗಿ ಸತ್ಯವನ್ನು ಇತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥದ್ದು ನಿಮ್ಗೆ ಗರಿವಾಗ್ತಕ್ಕಾಗುತ್ತೆ ನೀವು ನಾಟಕ ನೋಡಿದ ಮೇಲೆ ಎಲ್ಲೋ ಒಂದು ಕಡೆಗೆ ಮನಸ್ಸಿಗೆ ಒಂದು ಶಾಂತಿ ಆಗ್ಬೇಕು ನೀವು ನಿಮ್ಮಲ್ಲಿ ಅಣ್ಣ ತಮ್ಮಗಳಲ್ಲಿ ಕಾದಾಟ ಇರಬಾರ್ದು ಆ ಪಾಠವನ್ನ ಕಲ್ತ್ಕೊಂಡು ನಾವು ಮೈ ಆ ರೀತಿಯಾಗಿ ಮಾಡಿದ್ರೆ ಮಾತ್ರ ನಾಟಕಗಳಿಗೆ ನೋಡಿದ್ದಕ್ಕೂ ಅರ್ಥ ಬರ್ತದೆ ನಾಟಕ ಮಾಡುವಂತ ಅಷ್ಟು ಸುಲಭದ ಕೆಲಸ ಅಲ್ಲ ಇವತ್ತು ನಾಟಕ ಮಾಡಬೇಕು ಅಂತ ಹೇಳಿದ್ರೆ ಪ್ರಾಕ್ಟೀಸ್ ಮಾಡಿ ಅವರ ಪ್ರದರ್ಶನವನ್ನ ತೋರಿಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಡ್ತಾರೆ ನಾಟಕ ಆಡಿಸ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಈ ಕಲೆಯನ್ನ ಉಳಿದಿದೆ ಕಲೆಯನ್ನ ಉಳಿದಿರ್ತಕ್ಕಂಥದ್ದು ಯಾರು ಅಂತಂದ್ರೆ ಯಾರು ನಾಟಕವನ್ನ ಕಲಿಸ್ತಾರೆ ಯಾರು ಆರಮನೆ ಮಾಸ್ಟರ್ಗಳಿರ್ತಾರೆ ಇವರಿರ್ತಾರ ಇವರಿಂದ ಕಲೆ ಉಳಿದಿರ್ತಕ್ಕಂಥದ್ದು ಆ ಕಲೆ ಉಳಿದಿರ್ತಕ್ಕಂಥ ಕಲೆಯನ್ನ ಉಳಿದಕೊಂಡು ಅದರಲ್ಲೂ ಕೂಡ ಪಟ್ಟಣ ಪ್ರದೇಶದಲ್ಲಿ ಈಗಾಗಲೇ ಕಲೆ ಅಂತಕ್ಕಂಥದ್ದು ಮಯ ಆಗಿದೆ ಎಲ್ಲ ಜೀವನ ಇದೆ ಅಂತ ಹೇಳಿದ್ರೆ ಹಳ್ಳಿನಲ್ಲೇ ಮಾತ್ರ ಇರ್ತಕ್ಕಂಥದ್ದು ಈ ಕಲೆಯನ್ನ ಉಳಿಸ್ಕೋಬೇಕು ಇವತ್ತು ಈ ರೀತಿಯ ನಾಟಕ ಆಡೋದು ಮುಖೇನ ನಮ್ಮ ಇತಿಹಾಸ ಏನು ಅಂತಕ್ಕಂಥದ್ದು ನಮ್ಮ ಭವಿಷ್ಯ ಏನು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡೋದಕ್ಕೊಂದು ಅವಕಾಶ ಕೂಡ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ನಾಟಕವನ್ನ ಆಡಿ ಕನ್ನಡ ಆಡಲಿ ಆನಂದಿಸಿ ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಏನೇ ಆದರೂ ಕೂಡ ನೀವು ನಾಟಕ ನೋಡಿದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಸ್ವಲ್ಪ ಬದಲಾವಣೆ ಆಗಬೇಕು ಅಣ್ಣ ತಮ್ಮಂದಿರುಗಳಾಗಿ ದಾಯಾದಿಗಳಾಗಿ ಕಿತ್ತಾಡ್ತಕ್ಕಂಥದ್ದು ಅದೆಲ್ಲದೂ ಕೂಡ ನಾನು ನೋಡ್ತಾ ಇರ್ತೀವಿ ಅದಾಗಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ದೆಹಲಿಗೆ ಹೋದಾಗ ಕುರುಕ್ಷೇತ್ರ ನಡೆದಂತ ಜಾಗಕ್ಕೂ ಕೂಡ ಹೋಗಿದ್ದೆ ಕುರುಕ್ಷೇತ್ರ ಅಂತ ಒಂದು ದೊಡ್ಡ ಟೌನೇ ಇದೆ ಅಲ್ಲೂ ಕೂಡ ಹೋಗಿದ್ದೆ ನಾನು ಕುರುಕ್ಷೇತ್ರ ನಡೆದ ಜಾಗಕ್ಕೂ ಕೂಡ ಹೋಗಿದ್ದೆ ಹಾಗಾಗಿ ಇದೊಂದು ಜೀವಂತ ಕತೆ ಅದು ಸತ್ಯನೂ ಅಲ್ವಾ ಅಂತ ಹೇಳಿ ಪರೀಕ್ಷೆ ಮಾಡೋದಕ್ಕೆ ನಾನು ಎಲ್ಲ ಕಡೆನೂ ಕೂಡ ಹೋಗಿ ನಾನು ನೋಡಿದ್ದೇನೆ ರಾಮಾಯಣ ಮಹಾಭಾರತ ಈ ದೇಶದಲ್ಲಿ ಮಹಾಕಾವ್ಯಗಳಾದರೂ ಕೂಡ ನಡೆದಿರ್ತಕ್ಕಂಥದ್ದು ಈ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು ರಾಮಾಯಣದಲ್ಲಿ ಒಂದು ಪಾಠವನ್ನು ಕಲಿ ಒಂದು ಥರ ಪಾಠ ಮಹಾಭಾರತದಲ್ಲಿ ಒಂದು ಥರ ಪಾಠವನ್ನು ನಾವು ಕಲಿಬೇಕು ಕಲಿತಿದ್ದೆ ಅದು ಯಾವಾಗಲೂ ಕೂಡ ಜನಗಳ ಮನಸ್ಸಲ್ಲಿ ಉಳಿಲಿ ಅಂತೇಳಿ ನಾನು ಆಶಿಸಿ ನಾನು ಮಾತನಾಡೋದಕ್ಕೆ ಹೆಚ್ಚು ಸಂದರ್ಭ ಇಲ್ಲ ಇನ್ನೊಂದು ನಾಟಕ ಇದೆ ಬಸವನಹಳ್ಳಿಯಲ್ಲಿ ಹೊಸನಳ್ಳಿ ಅಲ್ಲಿ ರಣ್ಣ ತಪ್ಪ ಅಂತ ಹೇಳಿ ಬಾರನ ಬಾರಿ ಆಸೆ ಪಟ್ಟು ನಾಟಕ ಮಾಡ್ತಾನೆ ಬಣ್ಣ ಹಾಕಿ ನಾಟಕ ಮಾಡ್ತೀಯ ನೀನು ಇನ್ನು ಬಣ್ಣ ಹಾಕೊಂಡ್ರೆ ಇನ್ ಮಾಡಲ್ಲ ಹೀಗಾಗಿ ಅವ್ರ ಸ್ವಲ್ಪ ನಾಟಕ ಇಟ್ಕೊಂಡ ಮಾಡ್ತಿರ್ತಾನೆ ಅಂತ ಬಯಸ್ಕೊಂತಲ್ಲಿ ಇರ್ತಾನೆ ಹಾಗಾಗಿ ಏನೇ ಆಗ್ಲಿ ಕಲೆಗೆ ಜಾತಿ ಇಲ್ಲ ಧರ್ಮ ಇಲ್ಲ